ನಮಸ್ಕಾರ ವಿದ್ಯಾರ್ಥಿಗಳಿಗೆ. ತತ್ಸಮ ತದ್ಭವ. ತತ್ಸಮ ತದ್ಭವ ಅಂದರೆ ಏನು ಅಂತಂದ್ರೆ, ನಾವು ಹೋದ ಕ್ಲಾಸ್ನಲ್ಲಿ ಕಂದ ಪದ್ಯದ ಬಗ್ಗೆ ಬಹಳ ಸರಳವಾಗಿ ಮತ್ತು ಸುಲಭವಾಗಿ ನಿಮ್ಮ ಮನ ಮುಟ್ಟುವಂಥ ರೀತಿಯಲ್ಲಿ ನಾವು ತರಗತಿಯನ್ನು ಕೈಗೊಂಡಿದ್ದೆ. ಇವತ್ತೇನಪ್ಪ ಅಂತಂದರೆ ತತ್ಸಮ ಮತ್ತು ತದ್ಭವ. ನಮ್ಮ ಕನ್ನಡ ಭಾಷೆಯಲ್ಲಿ ಹಲವಾರು ಶಬ್ ಸಂಸ್ಕೃತ ಶಬ್ದಗಳನ್ನು ನಮಗೆ ಗೊತ್ತಿಲ್ಲಾರ್ದಂಗೆ ನಾವು ಪ್ರತಿನಿತ್ಯ ಏನು ಮಾಡ್ತಾ ಇರ್ತೀವಿ ಅಂತಂದರೆ ಬಳಸ್ಕೋತಾ ಹೋಗ್ತೀವಿ. ಈ ರೀತಿಯಾಗಿ ಸಂಸ್ಕೃತ ಶಬ್ದಗಳನ್ನು ಕನ್ನಡದಲ್ಲಿ ಬಳಸುತ್ತಿರುವಾಗ ಯಾವುದೇ ರೀತಿಯ ವಿಕಾರಗೊಳ್ಳದೆ, ಯಾವುದೇ ರೀತಿಯ ಒಂದು ಬದಲಾವಣೆಗೊಳ್ಳದೆ ಯಥಾ ಪ್ರಕಾರವಾಗಿ ಇದ್ದಂಥ ಶಬ್ದಗಳನ್ನೇ ಯಥಾ ಪ್ರಕಾರವಾಗಿ ಬಳಸುವಂತಹ ಶಬ್ದಗಳನ್ನೇ ನಾವೇನಂತ ಕರಿತೀವಿ ಅಂತಂದರೆ ತತ್ಸಮಗಳು ಅಂತ ಹೇಳಿ ಕರಿತೀವಿ. ಆ ಶಬ್ದಗಳು ಯಾವ ರೀತಿ ಇರ್ತಾವೋ ಅದನ್ನೇ ಯಾವುದೇ ಬದಲಾವಣೆ ಮಾಡಲಾರ್ದೇ ನಾವು ಬಳಸುವಂಥ ಶಬ್ದಗಳಿಗೆ ನಾವೇನಂತ ಕರಿತೀವಿ? ತತ್ಸಮಗಳು ಅಂತ ಹೇಳಿ ಕರಿತೀವಿ. ಅಂದರೆ ಇವು ಸಂಸ್ಕೃತ ಶಬ್ದಗಳಾಗಿರ್ತವ, ಇವು ಸಂಸ್ಕೃತದಿಂದ ಬಂದಿರತಕ್ಕಂತಹ ಶಬ್ದಗಳು. ಸಂಸ್ಕೃತದಲ್ಲಿ ಇರ್ತಕ್ಕಂಥ ಶಬ್ದಗಳನ್ನೇ ಯಾವುದೇ ರೀತಿಯ ಬದಲಾವಣೆ ಮಾಡಲಾರ್ದನೆ ಯಥಾ ಪ್ರಕಾರವಾಗಿ ಯಾವುದೇ ವ್ಯತ್ಯಾಸವನ್ನು ಮಾಡದೆ ಬಳಸುವಂತಹ ಶಬ್ದಗಳನ್ನು ನಾವೇನಂತ ಕರಿತೀವಿ ಅಂತಂದರೆ ತತ್ಸಮಗಳು ಅಂತ ಹೇಳಿ ಕರಿತೀವಿ. ಇನ್ನು ತದ್ಭವಗಳು ಅಂತಂದರೆ, ತದ್ಭವಗಳು ಸ ಭವ ಅಂದರೆ ಇಲ್ಲಿ ಹುಟ್ಟು. ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ವಿಕಾರ ಹೊಂದಿದ ಇಲ್ಲವೇ ಪೂರ್ಣ ವಿಕಾರ ಹೊಂದಿ ಬಂದಿರುವ ಶಬ್ದಗಳನ್ನು ನಾವೇನಂತ ಕರಿತೀವಿ ಅಂತಂದರೆ ತದ್ಭವಗಳು ಅಂತ ಹೇಳಿ ಕರಿತೀವಿ. ಅಂದರೆ ಫಾರ್ ಎಕ್ಸಾಂಪಲ್ ಆಗಿ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ, ಅಂದರೆ ಕನ್ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರತಕ್ಕಂಥ ಶಬ್ದಗಳು ಅಲ್ಪ ಸ್ವಲ್ಪ ವಿಕಾರ ಹೊಂದಿ ಅಥವಾ ಸಂಪೂರ್ಣವಾಗಿ ವಿಕಾರವಾಗಿ ಬದಲಾವಣೆಗೊಂಡು ಬಂದಿರತಕ್ಕಂಥ ಶಬ್ದಗಳನ್ನೇ ನಾವೇನಂತ ಕರಿತೀವಿ? ತದ್ಭವಗಳು ಅಂತ ಹೇಳಿ ಕರಿತೀವಿ. ಕ್ಲಿಯರ್ ಆಗಿ ಕೇಳ್ಕೊಳ್ರಿ. ತತ್ಸಮ ಅಂತಂದ್ರೆ ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ಅಂತಂದ್ರೆ ಸಂಸ್ಕೃತ ಭಾಷೆಯಿಂದ ಯಾವುದೇ ವ್ಯತ್ಯಾಸವಿರ್ಲಾರ್ದನೆ ಯಥಾವತ್ತಾಗಿ ಕನ್ನಡಕ್ಕೆ ಬಂದಿರತಕ್ಕಂಥ ಶಬ್ದಗಳನ್ನ ತತ್ಸಮ ಅಂತ ಕರೆದ್ರೆ, ತದ್ಭವ ಅಂದ್ರೆ ಏನು ಅಂತಂದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಂತಹ ಸಮಯದಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಹೊಂದಿ ಅಥವಾ ಅಲ್ಪ ಸ್ವಲ್ಪ ವಿಕಾರವಾಗಿ ಅಥವಾ ಯಾವ ಸಂಪೂರ್ಣವಾಗಿ ವಿಕಾರ ಹೊಂದಿ ಬಂದಿರುವಂತಹ ಶಬ್ದಗಳನ್ನ ಅಥವಾ ಸಂಪೂರ್ಣವಾಗಿ ಬದಲಾವಣೆಗೊಂಡು ಬಂದಿರತಕ್ಕಂಥ ಶಬ್ದಗಳನ್ನ ನಾವೇನಂತ ಕರಿತೀವಿ? ತದ್ಭವಗಳು ಅಂತ ಹೇಳಿ ಕರಿತೀವಿ. ವಿದ್ಯಾರ್ಥಿಗಳಿಗೆ ಈಗ ಹತ್ತನೇ ತರಗತಿ ಪರೀಕ್ಷೆಗಳು ಅತಿ ಸಮೀಪದಲ್ಲಿರುವುದರಿಂದ ಭಾಗ ಒಂದು ಮತ್ತು ಹತ್ತನೇ ತರಗತಿಯ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಬಂದಿರತಕ್ಕಂತಹ ತತ್ಸಮ ಮತ್ತು ತದ್ಭವಗಳನ್ನೇ ನಾನು ಇಲ್ಲಿ ಉದಾಹರಣೆಗಳಾಗಿ ತಗೋತಾ ಇದ್ದೀನಿ ನೋಡಿ. ವಿದ್ಯಾರ್ಥಿಗಳ ಒಂದು ಕೋರಿಕೆಯ ಮೇರೆಗೆ ನಾನು ಪ್ರತಿನಿತ್ಯ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಅನ್ನೋದಕ್ಕೋಸ್ಕರವಾಗಿ ಇವತ್ತ ಏನಪ್ಪಾ ಅಂತಂದರೆ ತತ್ಸಮ ಮತ್ತು ತದ್ಭವಗಳ ಬಗ್ಗೆ ನಾವು ಈಗ ನೋಡೋಣ. ತತ್ಸಮ ಮತ್ತು ತದ್ಭವ.
ಕಂಪಲ್ಸರಿಯಾಗಿ ಯಾವ್ದು ಬಂದ್ರೆ ಚಿರ, ಚಿರ ತತ್ಸಮ, ಇದು ಬದಲಾವಣೆಗೊಂಡು ಸೀರೆ. ದೃಷ್ಟಿ, ಇದನ್ನ ತದ್ಭವ ಆಗುವಂಥ ಸಮಯದಲ್ಲಿ ದಿಟ್ಟಿ ಅಂತ ಆಗುತ್ತ. ಪ್ರಸಾದ, ಪ್ರಸಾದ ಇಲ್ಲಿ ಬದಲಾವಣೆಗೊಂಡು ಹಸಾದ. ಕಾವ್ಯ, ಕಬ್ಬ, ವರ್ಣ, ಇಲ್ಲಿ ಬದಲಾವಣೆಗೊಂಡು ಬಣ್ಣ. ನೋಡ್ರಿ, ಯುಗ, ಇಲ್ಲಿ ಯು ಅನ್ನ ಬದಲಾವಣೆಗೊಂಡು ಜುಗ ಅಂತ ಇಲ್ಲಿ ಆಗುತ್ತ. ಈ ರೀತಿಯಾಗಿ ಬದಲಾವಣೆಗಳು ಆಗ್ತವೆ. ಮತ್ತೆ ಮತ್ತೆ ಏನಪ್ಪಾ ಅಂತಂದ್ರೆ ಇಲ್ಲಿ ಹಲವಾರು ಪ್ರಸಾದ ಆಯಿತು, ಹಸಾದ ಆಯಿತು, ಕಾವ್ಯ, ಕಬ್ಜ, ವರ್ಣ, ಬಣ್ಣ, ಶುನಕ, ಭಕ್ತ, ಸಾರಿ ಭಕ್ತ, ಇನ್ನೊಂದು ಬಕೂತ, ಭಕ್ತ ಬಕೂತ. ಪ್ರತಿಹಾರ ಪಡಿಯರಿ, ಪ್ರತಿಹಾರ ಇಲ್ಲಿ ಪಡಿಯರಿ. ಈ ರೀತಿಯಾಗಿ ನಾವು ನೋಡ್ತೀವಿ. ಮತ್ತೆ ಇನ್ನೊಂದು ಮುಂದುವರೆದು ನೋಡ್ಬೇಕು, ಬ್ರಹ್ಮ, ಬ್ರಹ್ಮ, ಬೊಮ್ಮ, ಬ್ರಹ್ಮ, ಬೊಮ್ಮ. ಮತ್ತ ವೀರ, ವೀರ ಮತ್ತು ಬೀರ. ಮತ್ತ ಕಾವ್ಯ, ಕಬ್ಜ, ಸಂದೇಹ, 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 ಸಂದೇಹ. ಈ ರೀತಿಯಾಗಿ ಬದಲಾವಣೆಗಳನ್ನು ನಾವಿಲ್ಲಿ ನೋಡ್ತೀವಿ. ಯಜ್ಞ, ಜನ್ನ, ಯಜ್ಞ ಮತ್ತಿಲ್ಲಿ ಜನ್ನ. ಸಂಜೆ, ಸಾರಿ, ವಿದ್ಯೋದರ, ವಿದ್ಯೋದರ ಮತ್ತಿಲ್ಲಿ ಬಿಜ್ಜೋದರ. ವಿಜ್ಞಾನ, ವಿದ್ಯೋ ಸಂದೇಹ, ಸಂದೇಹ, ಯಜ್ಞ ಮತ್ತು ಜಜ್ಞ. ಚಂದ್ರ, ಚಂದ್ರ ಮತ್ತ ಚಂದಿರ. ವಿದ್ಯೋದರ, ಬಿಜ್ಜೋದರ, ಚಂದ್ರ ಮತ್ತು ಚಂದಿರ. ಕಾರ್ಯ, ಕಜ್ನ, ಇಷ್ಟಿಕ, ಇಟ್ಟಿಗೆ, ಕುಟಾರ, ಕುಟಾರ ಮತ್ತು ಕೊಡಲಿ, ಕುಟಾರ, ಕೊಡಲಿ ಮತ್ತು ಅಮೃತ, ವ್ಯಾಪಾರಿ, ಬೇಹಾರಿ, ವ್ಯಾಪಾರಿ, ಬೇಹಾರಿ, ಈ ರೀತಿಯಾಗಿ ಬದಲಾವಣೆಗಳನ್ನು ನಾವಿಲ್ಲಿ ನೋಡ್ತೀವಿ. ಮತ್ತು ನೋಡ್ರಿ, ಅಂಗಳ, ರಾಜ, ರಾಯ, ಪುಣ್ಯ, ಹೊನ್ನ, ವಂದ್ಯ, ಬಂಜೆ, ದ್ಯೂತ, ಜೂಜು, ಈ ರೀತಿಯಾಗಿ ಹಲವಾರು ರೀತಿಯ ಬದಲಾವಣೆಗಳನ್ನು ನಾವಿಲ್ಲಿ ನೋಡ್ತೀವಿ. ತತ್ಸಮ ಅಂತಂದರೆ ಮೊದಲನೇ ಇನ್ನೊಂದು ಸತಿ ಕೇಳ್ರಿ, ಸಂಸ್ಕೃತದಿಂದ ನೇರವಾಗಿ ಕನ್ನಡಕ್ಕೆ ಬಂದಿರತಕ್ಕಂತಹ ಶಬ್ದಗಳನ್ನು ಯಾವುದೇ ರೀತಿಯ ವ್ಯತ್ಯಾಸ ಆಗ್ಲಾರ್ದೇ ಮತ್ತು ಬದಲಾವಣೆಗೊಳ್ಳದೆ ಇರ್ತಕ್ಕಂತಹ ಶಬ್ದಗಳನ್ನು ನಾವೇನಂತ ಕರಿತೀವಿ? ತತ್ಸಮ ಅಂತ ಕರೆದ್ರೆ, ತದ್ಭವ ಅಂತಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರ್ ಬಂದಿರತಕ್ಕಂಥ ಶಬ್ದಗಳಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗೊಂಡು ಅಥವಾ ಅಲ್ಪ ಸ್ವಲ್ಪ ವಿ ವಿಕಾರ ಹೊಂದಿ ಅಥವಾ ಯಾವ ಎಲ್ ಸಂಪೂರ್ಣವಾಗಿ ವಿಕಾರ ಹೊಂದಿರತಕ್ಕಂತಹ ಶಬ್ದಗಳನ್ನು ನಾವೇನಂತ ಕರಿತೀವಿ? ತದ್ಭವ ಅಂತ ಹೇಳಿ ಕರಿತೀವಿ. ಇಲ್ಲಿ ಉದಾಹರಣೆಗಳಾಗಿ ನಾವು ನೋಡ್ತಾ ಇದ್ದೀವಿ, ಹತ್ತನೇ ತರಗತಿಯ ಪುಸ್ತ ಪಠ್ಯಪುಸ್ತಕದಲ್ಲಿ ಬಂದಿರತಕ್ಕಂತಹ ಕೆಲವೊಂದು ಸ ತತ್ಸಮ ತದ್ಭವಗಳನ್ನು ನಾವಿಲ್ಲಿ ನೋಡ್ತೀವಿ. ಚಿರ ಸೀರೆ, ದೃಷ್ಟಿ ದಿಟ್ಟಿ, ಪ್ರಸಾದ ಹಸಾದ, ಕಾವ್ಯ ಕಬ್ಜ, ವರ್ಣ ಬಣ್ಣ, ಯುಗ ಜುಗ, ಭಕ್ತ ಬಕುತಿ, ಪ್ರತಿಹಾರ ಪಡಿಯರಿ, ಬ್ರಹ್ಮ ಬೊಮ್ಮ, ವೀರ ಬೀರ, ಸಂದೇಹ ಸಂದೇಹ, ಯಜ್ಞ ಜನ್ನ, ವಿದ್ಯೋದರ ಬಿಚ್ಚೋದರ, ಚಂದ್ರ ಚಂದಿರ, ಕುಟಾರ ಕೊಡಲಿ, ವ್ಯಾಪಾರಿ ಬೇಹಾರಿ, ಆಮೇಲೆ ಸಾಕಷ್ಟು ಬ್ರಹ್ಮ ಬೊಮ್ಮ, ಪ್ರತಿಹಾರಿ, ಪ್ರತಿ ಇಲ್ಲಿ ಹಲವಾರು ರೀತಿಯ ನಾವು ಬದಲಾವಣೆಗಳನ್ನು ನಾವು ನೋಡ್ತೀವಿ. ಆಮೇಲೆ ವೈಶಾಖ ಬೇಸುಗೆ ನೋಡ್ರಿ, ವೈಶಾಖ ಬೇಸುಗೆ, ಈ ರೀತಿಯಾಗಿ ಬದಲಾವಣೆಗಳನ್ನು ನಾವಿಲ್ಲಿ ನೋಡ್ತೀವಿ. ಇವುಗಳನ್ನು ನಾವೇನಂತ ಕರಿತೀವಿ ಅಂತಂದರೆ ತತ್ಸಮ ಮತ್ತು ತದ್ಭವಗಳು ಅಂತ ಹೇಳಿ ನಾವಿಲ್ಲಿ ಕರಿತೀವಿ. ದೀಪಿಕಾ, ದೀಪಿಕಾ ದೀವಿಗೆ, ದೀಪಿಕಾ ದೀವಿಗೆ, ದೀಪಿಕಾ ಮತ್ತು ದೀವಿಗೆ, ಈ ರೀತಿಯಾಗಿ ಕಾರ್ಯ ಕಜ್ಜ, ಶುನಕ ಸೊಣಗ, ಸುನಕ ಏನಾಗುತ್ತಾ ಸೊಣಗ, ಈ ರೀತಿಯಾಗಿ ಬದಲಾವಣೆಗಳನ್ನು ನಾವು ನೋಡ್ತೀವಿ. ಇದನ್ನು ನಾವೇನಂತ ಕರಿತೀವಿ ಅಂತ ಕೇಳಿದ್ರೆ ತತ್ಸಮ ಮತ್ತು ತದ್ಭವ ಅಂತ ಹೇಳಿ ಕರಿತೀವಿ. ವಿಜ್ಞಾಪನೆ ಮತ್ತು ಭಿನ್ನ, ವಿಜ್ಞಾಪನೆ ಇದರ ತದ್ಭವ ಏನಾಗುತ್ತಾ ಅಂತಂದ್ರೆ ಭಿನ್ನ. ಈ ರೀತಿಯಾಗಿ ನಾವು ಬದಲಾವಣೆ ಆಗ್ತಕ್ಕಂತಹ ಶಬ್ದಗಳನ್ನು ನಾವೇನಂತ ಕರಿತೀವಿ? ತತ್ಸಮ ಮತ್ತು ತದ್ಭವ ಅಂತ ಹೇಳಿ ಕರಿತೀವಿ. ತತ್ಸಮ ಅಂದ್ರೆ ಏನು ವಿದ್ಯಾರ್ಥಿಗಳೇ? ಸಂಸ್ಕೃತದಿಂದ ನೇರವಾಗಿ ಕನ್ನಡಕ್ಕೆ ಬಂದಿರತಕ್ಕಂತಹ ಪದಗಳನ್ನು ನಾವೇನಂತ ಕರಿತೀವಿ? ತತ್ಸಮ ಅಂತ ಹೇಳಿ ಕರಿತೀವಿ. ಇನ್ನು ತದ್ಭವ ಅಂದ್ರೆ ಏನು ಅಂತ ಕೇಳಿದ್ರೆ ಸಂಸ್ಕೃತದಿಂದ ಅಲ್ಪ ಸ್ವಲ್ಪ ವಿಕಾರ ಹೊಂದಿ ಅಥವಾ ಸಂಪೂರ್ಣ ವಿಕಾರವಾಗಿ ಅಥವಾ ಸಂಪೂರ್ಣ ಬದಲಾವಣೆಗೊಂಡು ಬಂದಿರತಕ್ಕಂತಹ ಶಬ್ದಗಳನ್ನು ನಾವೇನಂತ ಕರಿತೀವಿ? ತದ್ಭವಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಉದಾಹರಣೆಗಳನ್ನ ನಾವು ನೋಡ್ತೀವಿ. ಚಿರ ಇದನ್ನು ಸೀರೆಯಾಗಿ ಬದಲಾವಣೆಗೊಂಡಿದೆ. ದೃಷ್ಟಿ, ದಿಟ್ಟಿ, ಪ್ರಸಾದ, ಹಸಾದ, ಕಾವ್ಯ, ಕಬ್ಜ, ವರ್ಣ, ಬಣ್ಣ, ಯುಗ, ಜುಗ, ಭಕ್ತ, ಬಕುತ, ಪ್ರತಿಹಾರ, ಪಡಿಯರಿ, ಬ್ರಹ್ಮ, ಬೊಮ್ಮ, ವೀರ, ಬೀರ, ಸಂದೇಹ, ಬ ಹೋಗಿ ಇಲ್ಲಿ ಸಂದೇಹ ಆಗ್ಯದ, ಯಜ್ಞ, ಜನ್ನ, ವಿದ್ಯೋದರ, ವಿದ್ಯೋದರ, ಚಂದ್ರ, ಚಂದಿರ, ಕುಟಾರ, ಕೊಡಲಿ, ವ್ಯಾಪಾರಿ, ಬೇಹಾರಿ. ಆಮೇಲೆ ವೈಶಾಖ, ಬೇಸುಗೆ, ದೀಪಿಕಾ, ದೀವಿಗೆ, ಶುನಕ, ಸೊಣಗ, ವಿಜ್ಞಾಪನೆ, ಭಿನ್ನಹ. ಈ ರೀತಿಯಾಗಿ ನಾವು ತತ್ಸಮ ತದ್ಭವಗಳನ್ನು ನಾವು ಇಲ್ಲಿ ನೋಡ್ತೀವಿ.